ದಿನಾಚರಣೆ ಮಾಡ್ತಾ ಇದ್ದಾರೆ, ತಾಲೂಕು ಮಟ್ಟದಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಹಾಸನದಲ್ಲಿ ಕಂದ್ಲಿಲಿ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಜಿಲ್ಲಾಧಿಕಾರಿಗಳು ಅವ್ರ ಕಚೇರಿ ಮುಂದೆ ಹೆಡ್ ಕ್ವಾರ್ಟ್ರಲ್ಲಿ ಮಾಡಬೇಕು ಅಂತ ನಮ್ಮ ರೈತ ಸಂಘದಿಂದ ಮನವಿ ಇದೆ. ಏನೇ ದಿನಾಚರಣೆಯನ್ನು ಹೆಡ್ ಕ್ವಾರ್ಟ್ರಲ್ಲೇ ಮಾಡಬೇಕು. ಕಂದ್ಲಿ ಭಾಳ ದೂರ ಇದೆ ಇಲ್ಲಿಂದ, ರೈತರುಗಳು ಸ್ವಲ್ಪ ಹೋಗೋಕ್ಕಾಗಲ್ಲ. ಹೆಡ್ ಕ್ವಾರ್ಟ್ರಲ್ಲಿ ಮಾಡಲೇಬೇಕು ಅಂತ ನಮ್ಮ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳಿಗೆ.
ಹ್ಞೂ ಹೇಳ ರಾಜ್ಯಾಧ್ಯಕ್ಷರು ನೇತೃತ್ವ.
ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ನಾವು ಇದನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಿದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಾಸನ ಜಿಲ್ಲೆ ಹಾಸನ. ನಮ್ಮ ರಾಜ್ಯಾಧ್ಯಕ್ಷರು ಕೋಡಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ರಾಜ್ಯ ರಾಜ್ಯದಲ್ಲಿ ರೈತರು ಇರೋಂಥವ್ರನ್ನ ಇವತ್ತು ಶುಭಾಶಯಗಳನ್ನು ಕೊಡ್ತಾ, ಆಮೇಲೆ ರೈತರನ್ನ ಯಾವುದೇ ಒಂದು ಬರೀ ರೈತರ ದಿನಾಚರಣೆ ಅಂತ ಇದೆ. ಇದು ಸರ್ಕಾರ ಏನು ಮಾಡ್ಬೇಕಂದ್ರೆ ಇನ್ನು ಮುಂದೆ ರೈತ ದಿನಾಚರಣೆಗೆ ಸರ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಿಲ್ಲಾ ಕಾರ್ಯದರ್ಶಿ ವಿಠಲ್ಲು. ಏನು ಇಪ್ಪತ್ತ್ಮೂರು ಹನ್ನೆರಡು ಇಪ್ಪತ್ತೈದರಂದು ರೈತ ದಿನಾಚರಣೆಯನ್ನು ಸಂದರ್ಭದಲ್ಲಿ ಎಲ್ಲ ರೈತ ಸಂಘ ಹಾಗೂ ರೈತ ಮಿತ್ರರು ಹಾಗೂ ರೈತಾಪಿ ಬಂಧುಗಳಿಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎಲ್ಲ ರೈತರಿಗೂ ಅಭಿನಂದನೆಗಳು.